ಸಂಘ ಹೇಳ್ತಾನೆ ಕೇಳ್ರಿ.
ಸಂಘ ಚಂದವಾಗಿ ಹೇಳ್ತಾಳ ಅದು.
ಆ ಬಾ ಸುಂದರ ಬಂದ ನೋಡು ಮಂದಿರ, ಬಾ ಸುಂದರ ಬಂದ ನೋಡು ಮಂದಿರ, ಏನ ಚಂದ ಕಾಣಸತೈತಿ ನಮ್ಮ ಮಂದಿರ, ಎಟ್ಟ ಚಂದ ಕಾಣಸತೈತಿ ನಮ್ಮ ಮಂದಿರ. ಬಾ
ಬಾರೋ ಸುಂದರ ಬಂದ ನೋಡು ಮಂದಿರ, ಏನ ಚಂದ ಕಾಣತೈತಿ ನಮ್ಮ ಮಂದಿರ, ಎಷ್ಟ ಚಂದ ಕಾಣತೈತಿ ನಮ್ಮ ಮಂದಿರ.
ಆ ಬಾ ಸುಂದರ ಬಂದ ನೋಡು ಮಂದಿರ, ಬಾ ಸುಂದರ ಬಂದ ನೋಡು ಮಂದಿರ, ಏನ ಚಂದ ಕಾಣಸತೈತಿ ನಮ್ಮ ಮಂದಿರ, ಎಟ್ಟ ಚಂದ ಕಾಣಸತೈತಿ ನಮ್ಮ ಮಂದಿರ.
ಬಾರೋ ಸುಂದರ ಬಂದ ನೋಡ ಮಂದಿರ, ಆ ಏನ ಚಂದ ಕಾಣತೈತಿ ನಮ್ಮ ಮಂದಿರ, ಎಷ್ಟ ಚಂದ ಕಾಣತೈತಿ ನಮ್ಮ ಮಂದಿರ.
ಸುತ್ತ ಇರುವುದು ಟಂಗಿ ಬಾಟ, ನಟ ನಡವ ಇರುವುದು ಬಾಳಿ ತೋಟ.
ಸುತ್ತಮುತ್ತ ಎರವದು ತೆಂಗಿನ ತೋಟ, ನಟ್ಟ ನಡಬರಕ ಇರುವುದು ಬಾಳಿ ಮಾಟ.
ಸಂಗ ನಡ್ರಿ ಹೋಗುನು. ಸುತ್ತಮುತ್ತ ಇರುವುದು ಟಂಗಿನ ಬಾಟ, ನಟ ನಡವ ಇರುವುದು ಬಾಳಿ ತೋಟ.
ಸುತ್ತಮುತ್ತ ಇರುವುದು ತೆಂಗಿನ ತೋಟ, ನಟ್ಟ ನಡಬರಕ ಇರುವುದು ಬಾಳಿ ತೋಟ.
ಏನ ಚಂದ ಇದು ನಮ್ಮ ಮಂದಿರ ನೋಡು, ಏನ ಚಂದ ಇದು ನಮ್ಮ ಮಂದಿರ ನೋಡು ಬರು ರಾಜ.
ಬಾರೋ ಸುಂದರ ಬಂದ ನೋಡು ಮಂದಿರ, ಏನ ಚಂದ ಕಾಣತೈತಿ ನಮ್ಮ ಮಂದಿರ, ಎಂತ ಚಂದ ಕಾಣತೈತಿ ನಮ್ಮ ಮಂದಿರ.
ಹಕ್ಕಿದಂಗ ಆಗೀತು ಯಪ್ಪ, ಕಣ್ಣಿಗೆ ಬಂದಂಗ ಆಗೀತು ಜಂಪ.
ಹಾಲಿಗೆ ಹಾಕಿದಂಗ ಆಗೇತು ಯಪ್ಪ, ಕಣ್ಣಿಗೆ ಬಂದಂಗ ಆಗೇತೋ ಜಂಪ.
ಸಂಗ ನಡ್ರಿ ಹೋಗುನು. ಹಾಲಿಗೆ ಹಾಕಿದಂಗ ಆಗೀತು ಯಪ್ಪ, ಕಣ್ಣಿಗೆ ಬಂದಂಗ ಆಗೀತು ಜಂಪ.
ಹಾಲಿಗೆ ಹಾಕಿದಂಗ ಆಗೇತೋ ಯಪ್ಪ, ಕಣ್ಣಿಗೆ ಬಂದಂಗ ಆಗೇತೋ ಜಂಪ.
ಮುನ್ನ ಜಂದಾಯಿದು ನಮ್ಮ ಮಂದಿರ ನೋಡು, ಏನ ಚಂದ ಇದು ನಮ್ಮ ಮಂದಿರ ನೋಡು ಬರು ರಾಜ.
ಬಾರೋ ಸುಂದರ ಬಂದ ನೋಡು ಮಂದಿರ, ಏನ ಚಂದ ಕಾಣತೈತಿ ಮಂದಿರ, ಎಂತ ಚಂದ ಕಾಣತೈತಿ ಮಂದಿರ.
ಸಂಗ ನಾವದೇ ತಡ ಮಾಡದೆ ನಮ್ಮ ರಂಗಮಂಚಕ್ಕೆ ಹೋಗೋಣ ನೋಡ್ರಿ.
ಹಾ ಏನೇ ಗಂಗಾ ಹೇಳ್ತಾನೆ ಕೇಳಂತ.
ಹೇಳ್ರಿ.
ಗಣನ ಸುದ್ದಿ
ಅಗಲ್ಪುರಾಗ ನಮ್ಮ ಸುದ್ದಿ ಮಾತಾಡಿ ಜನ ಕೈ ಬಡ್ದನ ಗೊತ್ತಾರ ತೆಲಿಗೋಲೆ.
ಊರಾಗ ನಮ್ಮ ಸುದ್ದಿ ಮಾತಾಡ ಜನ
ಅಗಲ್ಪುರಾಗ ನನ್ನ ಸುದ್ದಿ ಮಾತಾಡಿ ಜನ ಕೈ ಬಡ್ದನ ಗೊತ್ತಾರ.
ಸಾತ್ ಮಾಡ್ತಾರ ಊರನ್ ಜನಾರ, ಮಾಡಿ ಹಿಡ್ಸ್ಯಾರ ಮನಾನ, ಸಾತ್ ಮಾಡಿ ಹಿಡ್ಸ್ಯಾರ ಮನಾನ.
ಮಾಡಿ ಹಿಡ್ದಾರ ಮನಾನ.
ದೂರಾಗ ನನ್ನ ಸುದ್ದಿ ಮಾತಾಡಿ ಜನ ಕೈ ಬಡದ ನಗತಾರ ತೆಲಿಗೋಡೆ.
ಮಂಗಳದೂರಾಗ ನಮ್ಮ ಜೊತೆ ಮಾತಾಡಿ ಜನ ಕೈ ಬಡ್ದನ ಗೊತ್ತಾರ ತೆಲುಗೋಡೆ.
ದಾರಿ ತಿರಗತಾರ ಹಲ್ಲ ತಿತ್ತಾರ,
ತಿರುಗತಾರ ಹಲ್ಲತ್ತಿತ್ತಾರ
ದಾರಿ ತಿರಗತಾರ ಹಲ್ಲ ತಿತ್ತಾರ,
ಕೈಯಾಗ ಶೇಖರ ಪುಡಪೋಡೆ ಜನ ಕೈ ಬಡ್ದನ
ಕೈ ಬಡ್ದ ನಗತಾರ ತೆಲಿಗೋಡೆ.
ಕೈಯಾಗ ಶೇಖರ ಪುಡಪೋಡೆ ಜನ ಕೈ ಬಡ್ದನ ಗೊತ್ತಾರ ತೆಲುಗೋಡೆ.
ಇಡೇ ಗಂಗಾ, ಈ ಹಂಗಲ್ ದೂರಾಗ ಈರ ಪಕ್ಷಿ ಬಸವಂತ ಅಂತಂದ್ರ ಬಾಳ್ ಕೆಟ್ಟ ಕಟ್ಟಿ ಕಟ್ಟಿಗೆ ಚೌಡಿ ಚೌಡಿಗೆ ಸಂಜ್ಞಾನ ಹಿಡಿಬೇಕು, ಸಂಜ್ಞಾನ ಕಡಿಬೇಕು ಅನ್ನೋ ಮಸಲತ್ ಮಾಡಿದ್ದಾರೆ.
ಹೌದು. ಹಾ, ಬಾಳ ಕೆಟ್ಟ. ಹೌದು ಹೌದು ಸಂಘ ಮಸಲತ್ತು ಮಾಡಿದ್ದಾರೆ.
ನಾಯರ ಒಳಗ್ ಬರಾಕ ಸ್ವಲ್ಪ ಅಂಜಿಕ್ ಬರ್ತೈತಿ ನೋಡು.
ಹೌದು. ನೋಡು ಸಂಘ,
ಆ
ಒಳ್ಳದಾಗ ತಲೆ ಇಟ್ಟು ಬಂದ ಮೇಲೆ ಒಣಗಿ ಪೆಟ್ಟಿಗೆ ಯಾಕಂಜುದು ಸಂಘ? ಅದನ್ನೇನು ನೀ ತಿಳ್ಕೊಲಿಕ್ಕೆ ಹೋಗಬೇಡ ಸಂಘ.
ಆ
ಅಗದಿ ಧೈರ್ಯ ನಮ್ಮ ರಂಗಮಂಚಕ್ಕೆ ಹೋಗೋಣ ನಡ್ರಿ ನಡ್ರಿ.
ಇದೇ ಗಂಗಾ ಹೋಗು ನಡೆ ಅಂತ.
ಹಾ ಆ ಸಂಘ ಮಂಚಾಕ ಹೋಗುನು ನಡಿರಿ, ಪ್ರಿಯ ಮಂಚಾಕ ಹೋಗುನು ನಡಿರಿ, ಭೋಗ ವಿಲ್ಲಾಸ ಮಾಡೋನು ಕೂಡಿ.
ರಂಗಮಂತಾಕ ಹೋಗೋನು ನಡಿರಿ, ಪ್ರಿಯ ಮಂತಾಕ ಹೋಗೋನು ಬಾರೋ, ಉಲ್ಲಾಸ ಮಾಡೋನು ಕೂಡಿ.
ಸಂಘ ಮಂಚಾಕ ಹೋಗುನು ಬಾರೋ, ಪ್ರಿಯ ಮಂಚಾಕ ಹೋಗುನು ಬಾರೋ, ಭೋಗ ವಿಲ್ಲಾಸ ಮಾಡೋನು ಕೂಡಿ.
ರಂಗಮಂತಾಕ ಹೋಗೋನು ಬಾರೋ, ಪ್ರಿಯ ಮಂತಾಕ ಹೋಗೋನು ನಡಿರಿ, ಹೋಗ ವಿಲ್ಲಾಸ ಮಾಡೋನು ಕೂಡಿ.
ಹಾಲಿ ಕೆಗಿದಂಗ ಹೆಪ್ಪ ಕಣ್ಣಿಗೆ ಬಂದಂಗು ಜಂಪ,
ಅಲ್ಲಿಗೆ ತಂಗೋಯಪ್ಪ ಕಣ್ಣಿಗೆ ಬಂದಂಗೋ ಜಂಪ,
ಹಾಲಿ ಕೆಗಿದಂಗು ಹೆಪ್ಪ ಕಣ್ಣಿಗೆ ಬಂದಂಗು ಜಂಪ.
ಅಲ್ಲಿಗೆ ತಂಗೋಯಪ್ಪ ಕಣ್ಣಿಗೆ ಬಂದಂಗೋ ಜಂಪ.
ಸಂಘ ಮಂಚಾಕ ಹೋಗುನು ನಡಿರಿ, ಪ್ರಿಯ ಮಂಚಾಕ ಹೋಗುನು ಬಾರೋ, ಪ್ರಿಯ ವಿಲ್ಲಾಸ ಮಾಡೋನು ಕೂಡಿ.
ರಂಗಮಂತಾಕ ಹೋಗೋನು ನಡಿರಿ, ಪ್ರಿಯ ಮಂತಾಕ ಹೋಗೋನು ಬಾರೋ, ಹೋಗ ವಿಲ್ಲಾಸ ಮಾಡೋನು ಕೂ.
ಏನೋ ಬ್ಯಾಗರೇ ನಿನಗ
ಹುಚ್ಚ ಹಿಡ್ದಾತೇನೋ ಬ್ಯಾಗರಿ ನಿನಗ,
ಹೋಚೆಡ್ದತೇನೋ ಬ್ಯಾಗರೇ ನಿನಗ
ಹುಚ್ಚ ಹಿಡ್ದಾತೇನೋ ಬ್ಯಾಗರಿ ನಿನಗ,
ಆದ್ಮೇಲೆ ಏನಿನ ಊರಲಿಲ್ಲ ಆನ ಏ ನಿನಗ
ಹಿಡ್ದಾತೇನೋ ಬ್ಯಾಗರಿ ನಿನಗ,
ಆದಿದ ಆಗರೇ ನಿನಗ
ತಪಚೇಲ ಆದಿತೋ ಬೈಲ,
ನಿನಗ
ಅಪಚೀಲ ತಪಚೇಲ ಆದಿತೋ ಬೈಲ,
ಏ ಆದ್ಮೇಲೆ ಏನಿನ ಊರಲಿಲ್ಲ ಆನ ಏ ನಿನಗ
ಹುಚ್ಚ ಹಿಡ್ದಾತೇನೋ ಬ್ಯಾಗರಿ ನಿನಗ.
ಏನೋ ಬ್ಯಾಗರಿ ಮಧ್ಯರಾತ್ರಿಯಲ್ಲಿ ನನಗ ಸಪ್ಪನ ಬಿದ್ದಿರ್ತಾರ.
ಹೋ ಹೋ ಏನೋರಪ್ಪನ ನಿನಗಾರ ಏನು ಬಿದ್ದಿತ್ತು?
ನಮ್ಮ ತಮ್ಮಗಳ ಕೈಯಲ್ಲಿ ಕಾಣ್ಕ ಕಾಣುದು, ಮೇಲೆ ಅರಿಸಿತ ಕಾಣುವುದು, ಮನೆ ಕಡೆ ಹೋಗೋದು ಹೇಳುತ್ತಾಗೋ.
ಹೋ ಹೋ ಏನೋ ಇರಪ್ಪನ ನನಗೊಂದು ಕನಸು ಬಿದ್ದಿತ್ತು ನೋಡು.
ಹ ನಿನಗಾರ ಏನು ಬೀತು?
ಏನೋ ಇರಪ್ಪನ ನೀನು ಕೆಟ್ಟ ಮದ್ದಿನ ಬಿಸಿಲಾಗ ಬೇವಿನ ಗಿಡದ ಬಡ್ಡ್ಯಾಗ ಕೂತೀನಿ, ನಾನು ನನಗೊಂದು ಕನಸು ಬಿದ್ದಿತ್ತು ನೋಡು.
ಹ ಹ ಹ ಏನೋ ಬ್ಯಾಗ್.
ಹಾಲ ಸಕ್ಕರೆ ಕುಡ್ದಂಗ ಆಕಿತ್ತು, ನುಚ್ಚ ಮೊಸರ ಕಡ್ದಂಗ ಆಕಿತ್ತು ನೋಡು.
ಹ ಹ ಏನೋ ಬ್ಯಾಗರಿ ನಿನಗೂ ಸಕನ್ಲ ಸುಳ್ಳು ಸಪ್ಪನಾರ ತಗೊಳ್ಳಿ ಮನೆ ಹೋಗು ನಡೀತ ಮನೆ ಕಡೆ
ಹೋ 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 ಹೋಗು ನಡಿ ಅಂತ ನಗೋ ಇರಪ್ಪನ ಮನೆ ಕಡೆ ಆತ.
ಹತ್ತಿ ಕರಿ ಮಾಡಿ ಮತ್ತೆ ತಿರುಗಿ ಬರುವಾಗ ಹಣ ಕೈಗಳೋ ಬ್ಯಾಗರಿ
ಏನೋ ಇರಪ್ಪನ ಆಕ್ಯಾರ ನಿಮ್ಮ ಅಡ್ಡಿ ಹೊಲಕ್ಕೆ ಹೋಗಿರ್ಬೇಕು ನೋಡು.
ಮಡಿ ಹೊಲಕ್ಕೆ ಹೋಗ್ಬೇಕಾರ ಚಿಲಕವನ್ನು ಹಾಕಿ ಹೋಗಿರ್ತಾಳೆ ಮತ್ತಾರಿಗಳು ಬ್ಯಾಗರಿ.
ಹೋ ಹೋ ಏನೋ ಇರಪ್ಪನ ನರಮನಿ ಕುಂಡ್ರಕರ ಹೋಗಿರ್ಬೇಕು ನೋಡು.
ಹ ನರಮಣಿ ಕುರ್ರಾಗ ಹೋಗ್ಬೇಕಾರ ಕದವನ್ನ ಮುಂದಕ್ಕೆ ಮಾಡಿ ಹೋಗಿರ್ತಾಳು ಮತ್ತಾರಿಗಳು ಬ್ಯಾಗರಿ.
ಹೋ ಏನೋ ಇರಪ್ಪನ ಕಿನಾಲ್ ನೀರು ಕಿನಾಲ್ಕ ಹೋಗ್ಯಾಕಾರ ಹೋಗಿರ್ಬೇಕು ನೋಡು.
ಹ ಕಿದಾರ ಕುಯ್ಯಕ್ಕೆ ಹೋಗ್ಬೇಕಾರ ಚಿಲಕವನ್ನ ಹಾಕಿ ಹೋಗಿರ್ತಾಳು ಮೆತ್ತಾರಿಗಳು ಬ್ಯಾಗರಿ.
ಹೋ ಏನೋ ಇರಪ್ಪನ ಇಂಥ ಸೀಟ್ನ ಅನ್ನೋದು ನನಗೆ ಮೊದಲ ಗೊತ್ತಿಲ್ಲ.
ಹ
ಏನೋ ಇರಪ್ಪನ ನಿಮ್ಮ ಮನೆಗೆ ಬೆಳಕಿಂಡ್ಯಾರ ಅದಾವಿಲ್ಲೋ?
ಹ ಏನೋ ಬ್ಯಾಗರಿ ಸಾವಿರ ಖರ್ಚು ಮಾಡಿ ಬೆಳಕಿನ ಕಟ್ರ ವರ್ಷಕ್ಕೆ ಖರ್ಚು ಮಾಡ್ರ ಬೆಳಕಿನ ಕಟ್ಟಿಸ್ರು ಬ್ಯಾಗರಿ.
ಹೋ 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 ಏನೋ ಇರಪ್ಪನ ಒಂದ್ ಏರಿಗೊಡ್ದ ಒಂದ್ ಬರ್ತೈತಿ, ಒಂದ್ ಏರಿಗೊಡ್ದ ಒಂದ್ ಬರ್ತೈತಿ.
ಹ ಹ ಹ
ನಿಮ್ಮ ಏನೋ ಇರಪ್ಪನ ನಿಮ್ಮ ಮನೆಗೆ ಬೆಳಕಿಂಡ್ಯಾರ ಅದಾವಿಲ್ಲೋ?
ಹ ಏನೋ ಬ್ಯಾಗರಿ ರೊಕ್ಕ ಖರ್ಚು ಮಾಡಿ ಕಟ್ರ ಬೆಳಕಿನ ಕಟ್ಟಿಸ್ರು ಬ್ಯಾಗರಿ.
ಹೋ ಹೋ ಏನೋ ಇರಪ್ಪನ ಜರ್ ಕಟ್ತಾನೆ ಮನಿಗೆ ಬೆಳ್ಕೊಂಡಿದ್ದಂಗ ಆರ ಕಾಲ್ ತಳಗ ತಲಿ ತಳಗ ಮಾಡಿ ಬಿಟ್ಟಂಗ ಆರ ಮಂಡ ಬಿಡೋಲ್ ಕೊಟ್ಟು ಬಿಟ್ಟಂಗ ಆರ ಅವ್ರ ಚಂಡ ರುಂಡ ತಂದ್ ನಿನ್ ಕೈಯಾಗ ಕೊಡ್ತ ನೋಡು.
ಹ ಹ ಹ ಹ ಏನೋ ಬ್ಯಾಗರಿ ಅವರ ಹತ ಸುತ್ತಿದ್ದವ್ರ ನಿನ್ ಚಂತಾಳಿ ಬಿಟ್ಟಂಗ ಆರ ರಿಣ್ಣ ರುಂಡ ಹೊಡಿತಾರೋ, ನಿನ್ನ ಹಿತ್ತ ಬಾರಿರು, ನನ್ನ ಮುತ್ತಲ್ ಬಾರಿ ಇರ್ತಾರೋ.
ಹೋ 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 ಹೋ
ಹುಷಾರಿರಪ್ಪಣ್ಣ,
ಏನು ಸಂಘ ಸಂಘ ಘಾತವಾಯ್ತಲ್ಲ. ಆ
ಹುಷಾರಪ್ಪನ
ಹುಷಾರ್ ಬ್ಯಾಗರಿ,
ಅಯ್ಯೋ ಸಂಘ ಮಾಡಲೆಂಗೋ, ಅಯ್ಯೋ ಸಂಘ
ಹುಷಾರ್ ಬ್ಯಾಗರಿ,
ಹುಷಾರಪ್ಪನ
ಮಾಡಲೆಂಗ ಬಾಗಿಲ ದೊರಗ ಈರ ಬಂದಾನೋ.
ಅಯ್ಯೋ ತಂಗ
ಹುಷಾರ್ ಬ್ಯಾಗರಿ,
ಮಾಡಲಂಗ
ಹುಷಾರಪ್ಪನ
ತಂಗ ಆ ಮಾಡಲಂಗ ಬಾಗಿಲದೊರಗ ಹಿರಿಯ ಬಂದಾನ,
ಹುಷಾರ್ ಬ್ಯಾಗರಿ,
ಹುಷಾರಪ್ಪ
ಈರ ಬಂದನು ಹೊರಗ ಕೈಯ ಗಿಡದಾನ ಸೂರಿ.
ಹುಷಾರ್ ಬ್ಯಾಗರಿ,
ಹಿರಿಯ ಬಂದಾನ ಹೊರಗ ಕೈಯ ಗಿಡದಾನ ಚೂರಿ.
ಹುಷಾರಪ್ಪನ
ಆರು ಮೂರು ಒಂಬತ್ತ ಬಾಗಿಲೊರಗ ಬಂದು ನಿಂತ.
ಹುಷಾರಪ್ಪನ
ಆರು ಮೂರು ಒಂಬತ್ತಾವಾಗಿಲ್ದೋಳು ಬಂದ ನಿಂತ.
ಹೆಸರ ಗೊಂಡ
ಹುಷಾರಪ್ಪನ
ಕರಿಯತಾನೋ ಗಂಗಿನಂತ ಹಾ ಕರಿಯತಾನ
ಹುಷಾರಪ್ಪನ
ಹುಷಾರ್ ಬ್ಯಾಗರಿ,
ಕರಿಯತಾನೋ ನನ್ನ ಅಡವತಾನ.
ಅಯ್ಯೋ ತಂಗ
ಹುಷಾರ್ ಬ್ಯಾಗರಿ,
ಹುಷಾರಪ್ಪನ
ಮಾಡಲಂಗ, ಅಯ್ಯೋ ತಂಗ ಮಾಡಲಂಗೋ
ಹುಷಾರಪ್ಪನ
ಕೂಡಿದ ಗೆಳೆಯೇ ತಾನ ನಡಿಲಿಲ್ಲ ಬಾಳ ದಿನ.
ಹುಷಾರ್ ಬ್ಯಾಗರಿ,
ಹುಷಾರಪ್ಪನ
ಬೇಕಾದ ಮಾತಿಗೆ ಬೆಂಕಿ ಹಚ್ಚಲು ಸಂಗ.
ಹುಷಾರ್ ಬ್ಯಾಗರಿ,
ಹುಷಾರಪ್ಪನ
ಬೇಕಾದ ಮಾತಿಗೆ
ಅಯ್ಯೋ ಸಂಗ
ಹುಷಾರ್ ಬ್ಯಾಗರಿ,
ಮಾಡಲೆಂಗು, ಅಯ್ಯೋ ಸಂಗ
ಹುಷಾರ್ ಬ್ಯಾಗರಿ,
ಮಾಡಲಂಗ
ಹುಷಾರಪ್ಪನ
ಬಾಗಿಲ ದೊರಗ ಈರ ಬಂದಾನ.
ಹುಷಾರ್ ಬ್ಯಾಗರಿ,
ಅಯ್ಯೋ ತಂಗ
ಹುಷಾರಪ್ಪನ
ಮಾಡಲಂಗ,
ಹುಷಾರ್ ಬ್ಯಾಗರಿ,
ಹುಷಾರ್
ನೋಡು ಸಂಘ, ನನ್ನ ಗಂಡ ಇರ ಬಂದು ದೂರ ಬಗೆದಲೇ ಒಂದೇ ಸವನ ಬೋರೆಡುತ್ತಿರುವನು.
ಹುಷಾರಪ್ಪನ.
ಕುಡಿದ ಗೆಳೆತನ ನಡೆಯಲಿಲ್ಲ ಬಾಳ ದಿನ, ಬೇಕಾದ ಮಾತಿಗೆ ಸಂಘ ಬೆಂಕಿ ಹಚ್ಚಲಿ. ನೋಡು ಸಂಘ, ನೀನು ಬಂದ ಸಿಕ್ಕಿನಂತೆ ಚಿಂತೆ ಮಾಡಬೇಡ. ನಿನ್ನ ಪಾರ ಮಾಡೋ ಬರ ಸಂಘ ನನ್ನ ಕೊಡುವುದು ಧೈರ್ಯ ಕೊಡುವಂತನಾಗಿ.
ಎಡೆ ಗಂಗಾ, ಹೆಂಗಾರೆ ಮಾಡಿ ನನ್ನನ್ನು ಪಾರವನ್ನು ಮಾಡುವಂತಳಾಗು.
ಹುಷಾರಪ್ಪನ.
ಎಡೆ ಗಂಗಾ ಹೇಳ್ತೀನಿ ಕೇಳುವಂತಳಾಗು.
ಹುಷಾರಪ್ಪನ.
ಹುಷಾರ್ ಬಾಗರಿ.
ಆ ಆ ಬೇಡ ಗಂಗಾ, ಮಾಡಬೇಡ ದುಃಖ,
ಹುಷಾರಪ್ಪನ.
ಬಂದ ಚೇಂತೆ ಗಳಿಯಬೇಕ.
ಹುಷಾರ್ ಬಾಗರಿ.
ಬೇಡ ಗಂಗಾ,
ಹುಷಾರಪ್ಪನ.
ಮಾಡಬೇಡ ದುಃಖ, ಬಂದ ಚೇಂತೆ ಗಳಿಯಬೇಕ.
ಹುಷಾರ್ ಬಾಗರಿ.
ಹುಷಾರಪ್ಪನ.
ಹುಷಾರ್ ಬಾಗರಿ.
ಹುಷಾರಪ್ಪನ.
ಬ್ರಹ್ಮ ಬಾರದ ಬರೆ ತಾಪದ ಯಾರಿಗೆ,
ಹುಷಾರ್ ಬಾಗರಿ.
ಬ್ರಹ್ಮ ಬಾರದ ಬರೆ ತಾಪದ ಯಾರಿಗೆ, ಬೇಡ
ಹುಷಾರಪ್ಪನ. ಹುಷಾರಪ್ಪನ.
ಹುಷಾರ್ ಬಾಗರಿ.
ಗಂಗಾ ಮಾಡಬೇಡ ದುಃಖ, ಬಂದ ಚೇಂತೆ ಗಳಿಯಬೇಕ.
ಹುಷಾರಪ್ಪನ.
ಹುಷಾರ್ ಬಾಗರಿ.
ಎಳೆ ಗಂಗಾ,
ಹುಷಾರ್ ಬಾಗರಿ.
ಹುಷಾರಪ್ಪನ.
ಬ್ರಹ್ಮ ಬರದ ಬರೀ ಯಾರಿಗೂ ತಪ್ಪಿಲ್ಲ. ನನ್ನರು ಹೆಂಗಾರು ಮಾಡಿ ಪಾರ್ ಮಾಡ್ಬೇಕಾಯ್ತು ನೋಡು.
ನೋಡು ಸಂಘ, ನೀನೇನು ಚಿಂತೆ ಮಾಡ್ಲಿಕ್ಕೆ ಹೋಗ್ಬೇಡ ಸಂಘ.
ಹುಷಾರ್ ಬಾಗರಿ.
ಹುಷಾರಪ್ಪನ.
ಮತ್ತಾರ ಹೇಳ್ತಾನೆ ಕೇಳು.
ಇದ್ದ ಒಳಗ ಕದ ತೆಗಿ ಒಳ್ಳೋ ಎನಗ ಬನ್ನಿ ಬಂದ ಮಾಡ್ಯಾಳ ಅಂಗಡಿ ಹಾಕಿ.
ಹುಷಾರಪ್ಪನ.
ಗಂಗಿ ಒಳಗ ಕದ ತಗಿವಳು ಎನಗ ಬಂದ ನಿಂತ ಬಾಳೋ ತತ್ತು ಬಗೆದಾಗ.
ಗಗೆ ಒಳಗ ಕದ ಒಲೋಯನಗ ಬಂದಿನ ಮಾಡವಳಿ ಹಾಕಿ.
ಏನ್ ಮಾಡ್ತಿದ್ದಾಳಪ್ಪ ಗಂಗಿ ಒಳಗ, ಕದ ತೆಗಿವಳು ನನಗ, ಬಂದ ನಿಂತ ಬಂದ ಮಾಡ್ಯಾಳಗಳಿ ಹಾಕಿ.
ಶರಪ್ಪನ ಶರಪ್ಪನ
ಮ್ಯಾಗಿ ಹತ್ತಿ ನೋಡಲೇನ ಕಿಡಕ್ಯಾಗ, ಸವಸೆ ಬಂದಿತ್ತು ಎನಗ, ಸಂಜ್ಞಾನ ಸುದ್ದಿ ಮಾತಾಡ್ತಾರ ಊರಾಗ.
ಶರಪ್ಪನ
ಹಾ
ಶರಪ್ಪನ
ಆ ಮ್ಯಾಗಿ ಹತ್ತಿ ನೋಡಲೇನ ಕಿಡಕ್ಯಾಗ, ಸವಸೆ ಬಂದಿತ್ತು ನನಗ, ಸಂಜ್ಞಾನ ಸುದ್ದಿ ಮಾತಾಡ್ತಾರ ಊರಾಗ.
ಹುಷಾರ್ ಬಾಗಿರಿ. ಹಾಕಿ ಬಂದ ಮಾಡಿ ಅವಳಿ ಹಾಕಿ ಹುಷಾರ್ ಬಾಗಿರಿ.
ಶರಪ್ಪನ
ಏನು ಯಾಕೆ ಬಂದೇ ನಂದರ ಬಂದ ಮಾಡ್ಯಾಳಗಳಿ ಹಾಕಿ, ಬಂದ ಮಾಡ್ಯಾಳಗಳಿ ಹಾಕಿ. ದ ಕುಗ್ಗಿ ಮಾಡುವೆ ನಮಸ್ಕಾರ.
ಶರಪ್ಪನ
ಅದರಿಂದ ನೆರುವೇನ ಮಾಡುವೆ ನಮಸ್ಕಾರ.
ಶರಪ್ಪನ
ಹುಷಾರ್ ಬಾಗಿರಿ. ಕದಿತ್ತ ಕದ ಕದಿತ್ತ ಕತೆ ಅಂದರೆ ಕದವನ್ನ ತೆಗೆದ್ರೆ ಹಠಪಡಿಸಿ ಹೇಳು ನಾನು ಕೇಳವಲ್ಲ. ತುಡಿ ಮುಂಡೆ ಆದ ಹುಡುಗಿ ಅಡಿಗೆ ಮನೆ ಅಡಿಗೆ ಅಂತ ಹುಡುಗನ ಹುಡುಗ ದೇಗಚ್ಚಲೇ ಗಂಗೆ
ಸಂಘ ಹೇಳ್ತೇನೆ ಕೇಳು.
ಹೇಗೆ ಅಚ್ಚುತ್ತಳಾಗೋ.
ಆ ಅಂಜ ಬ್ಯಾಡೋ ಸಂಗ ನೀನಾ ಹಂಚಿಕೆ ತಗದನ ಇಡು ಸುಮ್ಮನಾಕ್ಯ ಸಂಗ ನೀನ. ಏ ಗಚ್ಚಿನ ಬಚ್ಚಲದಲ್ಲಿ ಮುಚ್ಚಿ ಇಡತೇನೋ ನಾನ,
ಗಚ್ಚಿನ ಬತ್ತಲದಲ್ಲಿ ಮುಚ್ಚಿ ಇಡತೇನೋ ನಿನ್ನ,
ಚಾಪಿಯ ಸುಳ್ಳಾಗ ಸುತ್ತಿ ಇಡವೇನೋ ನಾನ.
ಕಪಿಯ ತುರುಳ್ಯಾಗ ಸುತ್ತಿ ಇಡತೇನೋ ನಿನ್ನ.
ಅಂಜಬ್ಯಾಡೋ ಸಂಗ ನೀನಾ ಹಂಚಿಕೆ ತಗದನ ಇಡು ಸುಮನ.
ಯಾರೋ ಸಂಗ
ಶರಪ್ಪನ.
ಹುಷಾರ್ ಬಾಗಿರಿ.
ನೀನ ಅಂಜಿಕೆ ಎದಿಡ ಇರ ಸುಮ್ಮನ.
ಓ ದೊಡ್ಡ ಸಂಘ, ನನ್ನ ಗಂಡ ಈರ ಬಂದು ಆ ಧೋರ ಬಾಗಿಲದಲ್ಲಿ ಒಂದೇ ಸವನ ಬೋರಾಡುತ್ತಿರುವನು. ಕೂಡಿದ ಗೆಳೆತನ ನಡೆಯಲಿಲ್ಲ ಬಾಳ ದಿನ, ಬೇಕಾದ ಮಾತಿಗೆ ಸಂಘ ಬೆಂಕಿ ಹಚ್ಚಲಿ.